ಅದರ ಪ್ರತಿಫಲವಾಗಿ ತಾವೆಲ್ಲ ಒಳ್ಳೊಳ್ಳೆ ಹುದ್ದೆಗಳನ್ನು ಅಲಂಕರಿಸಿದ್ರ. ಹೀಗೆ ನಿಮಗೆ ಯಾವುದು ಸ್ಥಾನಮಾನ ಸಿಕ್ತೀಗ? ಒಂದು ಶಿಕ್ಷಣದಲ್ಲಿ ಸಿಕ್ತು, ಮುಂದೆ ಉದ್ಯೋಗದಲ್ಲಿ ಸಿಕ್ತು, ರಾಜಕೀಯದಲ್ಲಿಯೂ ಕೂಡ ನೀವು MLAಗಳಾಗಿದ್ದೀರ, MPಗಳಾಗಿದ್ದೀರ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದೀರ, ತಾಲೂಕ್ ಪಂಚಾಯತ್ ಅಧ್ಯಕ್ಷರಾಗಿದ್ದೀರ, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಹೀಗೆಲ್ಲ ಕೂಡ ಪ್ರತಿಯೊಂದರಲ್ಲೂ ಕೂಡ ನೀವು ಸ್ಥಾನಮಾನವನ್ನು ಹೊಂದಿದ್ದೀರ. ಅದಕ್ಕೆ ಸಾಮಾಜಿಕ ಸ್ಥಾನಮಾನವನ್ನು ನಿಮಗೆ ಸಂವಿಧಾನ ಕೊಟ್ಟಿದೆ. ಇನ್ನು ಆರ್ಥಿಕ ಸ್ವಾತಂತ್ರ್ಯದ ಬಗ್ಗೆ ಹೇಳಬೇಕಾದ್ರೆ, ಯಾವುದೋ ಒಂದು ಹುದ್ದೆ ಅಲಂಕರಿಸಿದಾಗ, ಉದಾಹರಣೆಗೆ ನೀವು ಯಾವುದೋ ಒಂದು ಸ್ಕೂಲ್ ಟೀಚರ್ ಇದ್ರಿ ಅಂತ ತಿಳ್ಕೊಳ್ಳಿ, ನಿಮಗೆ ಸಂಬಳ ಬರ್ತಾ ಇರುತ್ತೆ. ಸಂಬಳ ಬರ್ತಾ ಇದ್ರೆ ಆರ್ಥಿಕವಾಗಿ ನೀವು ಸಬಲರಾಗ್ತೀರ. ಅಥವಾ ಯಾವುದೋ ಒಂದು ಕೈಗಾರಿಕೆ ನಡೆಸ್ತಾ ಇದ್ರೆ ನಿಮಗೆ ಅದರಿಂದ ಉತ್ಪನ್ನ ಬರುತ್ತೆ. ಆವಾಗ ನೀವು ಆರ್ಥಿಕವಾಗಿ ಒಂದು ಸಬಲರಾಗಿ ನಿಮ್ಮ ಕುಟುಂಬವನ್ನು ನಿರ್ವಹಿಸುವಂಥ ಒಂದು ಅವಕಾಶ ನಿಮಗೆ ಸಿಗುತ್ತೆ. ಹೀಗೆ ನೀವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಬೆಳಿಬೇಕಂದ್ರೆ ನಿಮಗೆ ಮುಖ್ಯವಾಗಿ ಕಾರಣ ಏನಂದ್ರೆ ಅದಕ್ಕೆ ನಿಮಗೆ ಕೊಟ್ಟಿರುವಂಥ ಸಾಮಾಜಿಕ ನ್ಯಾಯ. ಅಂದರೆ ಸಮಾಜದಲ್ಲಿ ಎಲ್ಲರೂ ಸರಿ ಸಮಾನರು. ಅದಕ್ಕೆ ಈಗ ಹೆಣ್ಣು ಗಂಡು ಅಂತ ಒಂದು ಭೇದ ಭಾವ ಇಲ್ಲ, ಜಾತಿ ಧರ್ಮ ಅಂತ ಭೇದ ಭಾವ ಇಲ್ಲ, ಎಲ್ಲರಲ್ಲಿಯೂ ಕೂಡ ಒಂದು ಪ್ರತಿಭೆ ಇರುತ್ತೆ. ಈಗ ನಾವು ಮಹಿಳೆಯರನ್ನ ಎಷ್ಟೋ ಎಷ್ಟೋ ವರ್ಷಗಳವರೆಗೆ ಅವರು ಅಡಿಗೆ ಮನೆಗೆ ಸೀಮಿತ, ಅವ್ರ ಬುದ್ಧಿ ಮೊಣಕಾಲು ಕೆಳಗೆ ಅನ್ನೋ ಒಂದು ತಪ್ಪು ಕಲ್ಪನೆಯಲ್ಲಿ ನಾವು ಅವ್ರನ್ನ ಮನೆಗೆ ಮಾತ್ರ, ಮನೆ ಕೆಲಸಕ್ಕೆ ಮಾತ್ರ ಒಂದು ನಿಯಂತ್ರಿಸಿಕೊಂಡಿದ್ವಿ. ಆದರೆ ಯಾವಾಗ ಅವರಿಗೆಲ್ಲ ಹಕ್ಕು ಸಿಕ್ತು, ಅವರೀಗ ಆರ್ಥಿಕವಾಗಿ ಸಬಲರಾಗಿದ್ದಾರೆ. ತಾವೆಲ್ಲ ನೋಡ್ತಿರ್ಬೋದು, SSLC, PUC, NEET exam ಪ್ರತಿಯೊಂದರಲ್ಲಿಯೂ ಕೂಡ ಮಹಿಳೆಯರು ಟಾಪಲ್ಲಿ ಬರ್ತಾರೆ. ಅಂದರೆ ನಾವು ಪುರುಷರಿಗಿಂತ ಏನು ಕಡಿಮೆ ಇಲ್ಲ, ಅವ್ರಿಗಿಂತ ಒಂದು ಕೈ ಮೇಲು ಅನ್ನೋದನ್ನ ನೀವೆಲ್ಲರೂ ಸಾಬೀತು ಮಾಡಿದಿರಿ. ಈ ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ನಮ್ಮನ್ನ ಅಂದರೆ ಕೆಳಮಟ್ಟದಿಂದ ಮೇಲ್ಮಟ್ಟಕ್ಕೆ ತಗೊಂಡೋಗೋದಾಗುತ್ತೆ. ನಿಮಗೆ ಸಾಮಾಜಿಕ, ಆರ್ಥಿಕ ಮತ್ತು ಆರ್ಥಿಕ ಸ್ವಾತಂತ್ರ್ಯ, ರಾಜಕೀಯ ಹಕ್ಕು, ಸಾಮಾಜಿಕ ಹಕ್ಕನ್ನು ನಿಮಗೆ ಕೊಟ್ಟಿದೆ. ಇದನ್ನ ನೀವೆಲ್ಲರಿಗೂ ಕೂಡ ಉಪಯೋಗ ಮಾಡ್ಕೋಬೇಕು. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನೀವೆಲ್ಲ ಹೆಣ್ಮಕ್ಳು ಮುಂದೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದ ಎಲ್ಲ ಜನಾಂಗದವರು ಕೂಡ ಇದರ ಸದುಪಯೋಗ ಪಡ್ಕೊಂಡು ಮೇಲೆ ಬರಬೇಕು.
ಇದೆಲ್ಲ ನಿಮಗೆ ಹೀಗೆ ಮುಂದುವರಿಬೇಕಂದ್ರೆ ನಮ್ಮ ಸಂವಿಧಾನದ ರಕ್ಷಣೆ ಆಗಬೇಕು. ನಮ್ಮ ಸಂವಿಧಾನಕ್ಕೆ ಯಾವುದೇ ರೀತಿಯ ಒಂದು ಆಪತ್ತು ಬರದಂತೆ ನೋಡ್ಕೊಳ್ಳುವಂತ ಜವಾಬ್ದಾರಿ ನಮ್ಮ ಮೇಲೆಲ್ಲ ಇದೆ. ಏನಾದರೂ ಆ ಸಂವಿಧಾನವನ್ನ ತೆಗೆದು ಹಾಕಿದ್ರೆ ನಾವೆಲ್ಲರೂ ಕೂಡ ಇನ್ನೊಬ್ಬರ ಗುಲಾಮರಾಗಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಐಕ್ಯತೆಯಿಂದ ಇರೋಣ, ಮತ್ತೆ ನಮಗೆ ಎಲ್ಲ ಹಕ್ಕು ಕೊಟ್ಟಿರುವ ಸಂವಿಧಾನವನ್ನು ರಕ್ಷಣೆ ಮಾಡೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ಉದ್ಘಾಟಿಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.
ಒಂದು ಅರಿವು ಮೂಡಿಸುವ ಉದ್ದೇಶದಿಂದ, ಅವರ ಮನದಲ್ಲಿ ಒಂದು ನ್ಯಾಯದ ಬಗ್ಗೆ, ಸಮಾನತೆ ಬಗ್ಗೆ ಅರಿವು ಮೂಡಿಸುವ ಉದ್ದೇಶದಿಂದ ನಾವು ಈ ದಿನವನ್ನು ಆಚರಣೆ ಮಾಡ್ತೇವೆ. ಇಂಥ ಅಸಮಾನತೆ, ಅನಿಷ್ಟ ಪದ್ಧತಿಗಳು ನಮ್ಮ ದೇಶದಲ್ಲಿ ತುಂಬಾ ಇತ್ತು. ಸ್ವಾತಂತ್ರ್ಯ ಪೂರ್ವದಲ್ಲಿ ತುಂಬಾ ಅನಿಷ್ಟ ಪದ್ಧತಿಗಳು ಇತ್ತು. ಎಲ್ಲ ವಿಷಯದಲ್ಲಿಯೂ ಸಹ ಅಸಮಾನತೆ ಇತ್ತು. ನ್ಯಾಯ ಅಂದ್ರೆ ಏನು? ಸಮಾನತೆ. ನ್ಯಾಯ ಅಂದ್ರೆ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ವಿಷಯದಲ್ಲಿ ಸಮಾನತೆ, ನ್ಯಾಯ. ಪ್ರತಿಯೊಬ್ಬರಿಗೂ ಪ್ರತಿಯೊಂದು ವಿಚಾರದಲ್ಲಿ ಅವಕಾಶಗಳು, ಸಮಾನ ಅವಕಾಶಗಳು. ಅದೇ ಅನ್ಯಾಯ ಅಂತಂದ್ರೆ ತಾರತಮ್ಯ. ಶ್ರೀಮಂತರಿಗೆ ಒಂದು ಬೇರೆ ಬೇರೆ ತರ ಟ್ರೀಟ್ಮೆಂಟು, ಬಡವರಿಗೆ ಒಂದು ಬೇರೆ ತರ ಅನ್ಯಾಯ, ಹಿಂಸಾಚಾರ, ಇದಕ್ಕೆ ನಾವು ಅನ್ಯಾಯ ಅಂತ ಹೇಳ್ತೇವೆ. ಇಂಥ ಅನಿಷ್ಟ ಪದ್ಧತಿಗಳು ಸ್ವಾತಂತ್ರ್ಯ ಪೂರ್ವದಲ್ಲಿ ತುಂಬಾ ಇತ್ತು. ಅದಕ್ಕಾಗಿ ನಾವು ಪ್ರತಿಯೊಬ್ಬರಿಗೂ ಸಾಮಾಜಿಕ ನ್ಯಾಯ ಸಿಗಬೇಕು ಅಂತ ಹೇಳಿ ಸಂವಿಧಾನವನ್ನು ರಚನೆ ಮಾಡಿದ್ವಿ. ಆ ಸಂವಿಧಾನ ಪ್ರಕಾರ ಎಲ್ಲರೂ ಕಾನೂನು ಮುಂದೆ ಸಮಾನರು, ಎಲ್ರಿಗೂ ಸಮಾನವಾದ ಅವಕಾಶಗಳು ಇವೆ, ಸಮಾನವಾದ ಹಕ್ಕುಗಳಿವೆ. ನಮ್ಮ ಸಂವಿಧಾನ ಪ್ರಿಯಾಂಬಲ್ ಹೇಳುತ್ತೆ, ಬಹುಶಃ ಎಲ್ಲರೂ ಓದಿರ್ಬೋದು ಅಂತ ಅನ್ಕೋತೇನೆ. ನಮ್ಮ ಸಂವಿಧಾನದ ಪ್ರಿಯಾಂಬಲ್ ಪ್ರಸ್ತಾವನೆ ಅದೇನು ಹೇಳುತ್ತೆ ಅಂತಂದ್ರೆ, ಭಾರತದ ಪ್ರಜೆಗಳಾದ ನಾವು ಭಾರತ ದೇಶವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದು ಮತ್ತು ಅದೇ ರೀತಿ ದೇಶದ ಪ್ರತಿಯೊಂದು ಪ್ರಜೆಗೂ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ ದೊರೆಯುವಂತೆ ಮಾಡುವುದು. ನೋಡಿ, ನಮ್ಮ ಸಂವಿಧಾನ ಹೇಳುತ್ತೆ, ಎಲ್ಲ ಪ್ರಜೆಗಳು, ಭಾರತ ದೇಶದ ಎಲ್ಲ ಪ್ರಜೆಗಳು ಸಮಾನರು, ಪ್ರತಿಯೊಬ್ಬರಿಗೂ ಆರ್ಥಿಕ, ಸಾಮಾಜಿಕ ಮತ್ತು ರಾಜಕೀಯ ನ್ಯಾಯ ಸಿಗಲೇಬೇಕು ಅಂತ ಹೇಳುತ್ತೆ. ಆ ಎಲ್ಲ ರೀತಿಯಿಂದ ನ್ಯಾಯ ಸಿಗಬೇಕು ಅಂತ ಹೇಳಿ ಸುಮಾರು ಹಕ್ಕುಗಳನ್ನು ನಮ್ಮ ಸಂವಿಧಾನ ನಮಗೆಲ್ಲರಿಗೂ ಕೊಟ್ಟಿದೆ. ಸಮಾನತೆಯ ಹಕ್ಕು ಮುಖ್ಯವಾದದ್ದು. ಪ್ರತಿಯೊಬ್ಬರು ಕಾನೂನು ಮುಂದೆ ಸಮಾನರು. ಲಿಂಗ, ಬೇರೆ ಬೇರೆ ವಿಷಯಗಳ ಆಧಾರದ ಮೇಲೆ ಯಾರ ಮಧ್ಯೆಯೂ ತಾರತಮ್ಯ ಮಾಡಬಾರ್ದು. ಎಲ್ಲರೂ ಕಾನೂನು ಮುಂದೆ ಸಮಾನರು. ಅದು ಹೆಣ್ಣು ಮಗು ಆಗಿರ್ಬೋದು, ಗಂಡು ಮಗು ಆಗಿರ್ಬೋದು, ಬೇರೆ ಬೇರೆ ಜಾತಿಗೆ ಸೇರಿದವರಾಗಿರ್ಬೋದು, ಕಾನೂನು ಮುಂದೆ ಎಲ್ಲರೂ ಸಮಾನರು. ಇಷ್ಟೆಲ್ಲ ಹಕ್ಕುಗಳು ಇವೆ ನಮ್ಮ ಸಂವಿಧಾನದಲ್ಲಿ, ಪ್ರತಿಯೊಬ್ಬರಿಗೂ ಹಕ್ಕು ಇದೆ. ಆದ್ರೆ ಇಷ್ಟೆಲ್ಲ ಇದ್ರೂ ಸಹ ಈಗಲೂ ನಾವು ಎಷ್ಟೋ ಅಸಮಾನತೆಗಳನ್ನು ನಾವು ಸಮಾಜದಲ್ಲಿ ಕಾಣ್ಬೋದು.
ಸಮಾಜದಲ್ಲಿ ಅಷ್ಟೇ ಅಲ್ಲ, ನಮ್ಮ ಮನೆಯಲ್ಲೂ ಸಹ ನಾವು ಕಾಣ್ಬೋದು. ಸಾಹೇಬರು ಇಷ್ಟೋ ತನಕ ಹೆಣ್ಮಕ್ಳ ಶಿಕ್ಷಣದ ಬಗ್ಗೆ, ಅವರ ಅಭಿವೃದ್ಧಿಯ ಬಗ್ಗೆ ತುಂಬಾ ಹೇಳಿದರು. ನಮ್ಮ ದೇಶದಲ್ಲಿ ಪ್ರಧಾನಮಂತ್ರಿಯು ಸಹ ಹೆಣ್ಮಗಳು ಆಗಿದ್ರು, ರಾಷ್ಟ್ರಪತಿ 2 ಸಲ ಹೆಣ್ಮಗಳಾಗಿದ್ದಾರೆ. ಎಲ್ಲ ಪ್ರತಿಯೊಂದು ಕ್ಷೇತ್ರದಲ್ಲೂ ಡಾಕ್ಟರ್ ಆಗಿರ್ಬೋದು, ವಕೀಲರಾಗಿರ್ಬೋದು, ನ್ಯಾಯಾಧೀಶರಾಗಿರ್ಬೋದು, ಆರ್ಮಿಯಲ್ಲಿ ಆಗಿರ್ಬೋದು, ಎಲ್ಲ ಕಡೆ ಹೆಣ್ಮಕ್ಳು ನಾವು ಕಾಣ್ಬೋದು. ಅಷ್ಟೆಲ್ಲ ಬೆಳವಣಿಗೆ ಆಗಿದ್ರು, ಅಷ್ಟೆಲ್ಲ ಅಭಿವೃದ್ಧಿ ಪಡೆದಿದ್ರು ನಾವು ಸಹ ಇನ್ನು ನಮ್ಮ ಮನೆಯಲ್ಲಿಯೇ ಅಸಮಾನತೆ ನಾವು ಕಾಣ್ಬೋದು. ಎಷ್ಟೋ ಅಸಮಾನತೆಯನ್ನು ನಾವು ನೋಡ್ತೀವಿ. ಉದಾಹರಣೆಗೆ ಹೇಳ್ಬೇಕಂತಂದ್ರೆ ಲಿಂಗ ಆಧಾರಿತ ತಾರತಮ್ಯ ಮುಖ್ಯವಾಗಿ ಎಲ್ಲ ಸೇರಿರೋದು ಹೆಣ್ಮಕ್ಳು. ನಮ್ಮ ಮನೆಯಲ್ಲಿ ಗಂಡು ಮಕ್ಕಳು ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ. ಆದ್ರೆ ನಾವು ಪ್ರಾಧಾನ್ಯತೆ ಕೊಡೋದು ಗಂಡು ಮಕ್ಕಳಿಗೆ. ಗಂಡು ಮಕ್ಕಳು ಚೆನ್ನಾಗಿ ಓದಬೇಕು, ಒಳ್ಳೆ ನೌಕರಿ ಮಾಡ್ತಾರೆ, ನಮ್ಮನ್ನೆಲ್ಲ ನೋಡ್ಕೊತಾನೆ ಅಂತ ಹೇಳಿ ಈ ತರ ನಮ್ದು ಭಾವನೆ. ಹೆಣ್ಮಕ್ಳು ಅವ್ರೇನು ಮದುವೆ ಮಾಡ್ಕೊಂಡು ಹೋಗ್ಬಿಡ್ತಾರೆ, ಅವ್ರಿಗೆ ಏನು ಓದಿಸಿ ಏನು ಉಪಯೋಗ, ಪ್ರಯೋಜನ ಏನು ಉಪಯೋಗ ಆಗೋದಂತ ಅಲ್ಲಿಂದ ತಾರತಮ್ಯ ಶುರುವಾಗುತ್ತೆ ನಮ್ಮ ಮನೆಯಿಂದ. ಇದೊಂದು ದೊಡ್ಡ ಸಾಮಾಜಿಕ ಅನ್ಯಾಯ ಅಂತ ಹೇಳ್ಬೋದು. ಮುಖ್ಯವಾಗಿ ಫಸ್ಟು ನಮ್ಮಲ್ಲಿ ಒಂದು ನ್ಯಾಯದ ಪರಿಕಲ್ಪನೆ ಬರಬೇಕು. ನ್ಯಾಯ ಅನ್ನೋದು ನಮ್ಮ ಮನೆಯಿಂದಲೇ ಶುರುವಾಗಬೇಕು. ನಾವು ಸಮಾನವಾಗಿ ಕಾಣಬೇಕು. ಗಂಡು ಮಕ್ಕಳು ಆಗಿರ್ಬೋದು, ಹೆಣ್ಮಕ್ಳು ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಸಮಾನವಾದ ನಾವು ಹಕ್ಕನ್ನು ಕೊಡಬೇಕು, ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು. ಆದರೆ ನಮ್ಮ ಮನೆಯಲ್ಲಿ ಈ ತರ ಪರಿಸ್ಥಿತಿ ಇದೆ, ಹೊರಗಡೆ ಏನಾಗಿರ್ಬೋದು? ಇದೊಂದು ದೊಡ್ಡ ಅಸಮಾನತೆ, ಅನ್ಯಾಯವಾಗಿದೆ ಸಮಾಜದಲ್ಲಿ. ಇನ್ನು ನಾವು ಹೊರಗಡೆ ಸಮಾಜದಲ್ಲಿ ಹೋದರೆ ಉದ್ಯೋಗದಲ್ಲಿ ಪುರುಷರಿಗೆ ಪ್ರಾಧಾನ್ಯತೆ ಇರುತ್ತೆ. ನಾವೆಲ್ಲ ನೋಡ್ತೀವಿ, ತಾವೆಲ್ಲ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಿದ್ದೀರಾ, ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಬಹುಶಃ ಕಾರ್ಯಕರ್ತೆಯರು ಹೆಣ್ಮಕ್ಳೇ ಆಗ್ಬೇಕಂತ ಹೇಳಿ ಒಂದು ಇದೆ, ಕಾನೂನಿದೆ. ಆದರೆ ಬೇರೆ ಬೇರೆ ನೀವು ಕ್ಷೇತ್ರದಲ್ಲಿ ಬೇರೆ ಬೇರೆ ವಿಭಾಗಗಳಲ್ಲಿ ನೋಡಿದ್ರೆ ಪುರುಷರಿಗೆ ತುಂಬಾ ಪ್ರಾಧಾನ್ಯತೆ ಕೊಟ್ಟಿದ್ದಾರೆ. ನೋಡಿ, ಸಮಾನತೆ ಇದೆ ನಮಗೆಲ್ಲ ಸಂವಿಧಾನದಲ್ಲಿ ಪ್ರತಿಯೊಬ್ಬರು ಎಲ್ಲರೂ ಸಮಾನರು ಅಂತ ಹೇಳಿ ಸಂವಿಧಾನ ಹೇಳುತ್ತೆ. ಆದರೂ ಸಹ ಈ ತರ ತಾರತಮ್ಯ ಎಲ್ಲ ಸಮಾಜದಲ್ಲಿ ನಾವು ಎಲ್ಲ ಕಡೆ ನೋಡ್ಬೋದು. ಕೂಲಿ ಕಾರ್ಮಿಕರಲ್ಲಿ ಕೂಲಿ ಕಾರ್ಮಿಕರು ಹೆಣ್ಮಕ್ಳು ಆಗಿರ್ಬೋದು, ಗಂಡ್ಮಕ್ಳು ಆಗಿರ್ಬೋದು, ಆದರೆ ಕೂಲಿ ಕೊಡೆಯುವುದರಲ್ಲಿ ಅಲ್ಲಿಯೂ ತಾರತಮ್ಯ ನಾವೆಲ್ಲ ನೋಡಿದೀವಿ, ನಾವೆಲ್ಲ ನೋಡ್ತಾ ಇರ್ತೀವಿ. ಸಮಾಜದಲ್ಲಿ ಪುರುಷರಿಗೆ ಜಾಸ್ತಿ ಕೂಲಿ ಕೊಡ್ತಾರೆ, ಹೆಣ್ಮಕ್ಳಿಗೆ ಕಡಿಮೆ ಕೂಲಿ ಕೊಡ್ತಾರೆ. ಇದು ಒಂದು ಸಹ ಸಾಮಾಜಿಕ ಅನ್ಯಾಯ. ಇದು ನಮ್ಮಲ್ಲಿ ಇರಬಾರ್ದು. ಕಾನೂನು ಹೇಳುತ್ತೆ ಎಲ್ಲರೂ ಸಮಾನರು, ಪ್ರತಿಯೊಬ್ಬರಿಗೂ equal pay for equal work ಅಂತ ಒಂದು ಕಾನೂನಿದೆ. ಅದೇ ತರ ಕೆಲಸಕ್ಕೆ ಸಮನಾದ ಕೂಲಿ ಕೊಡ್ಬೇಕಂತಿದೆ. ಆದರೂ ಸಹ ಈ ತರ ತಾರತಮ್ಯ, ಅಸಮಾನತೆ ನಡೀತಾ ಇರುತ್ತೆ, ನಾವೆಲ್ಲ ನೋಡ್ತಾ ಇರ್ತೇವೆ. ನಾವು ರಚನೆ ಮಾಡಿರೋದು ಅವ್ರು ಕೊಡ್ಲಿಲ್ಲ ಅಂತಂದ್ರೆ ಇದೊಂದು ರೀತಿಯ ಅನ್ಯಾಯ. ಇದಕ್ಕೆ ನಾವು ಧ್ವನಿ ಎತ್ತಬೇಕು. ಈ ಎಲ್ಲಿವರೆಗೆ ನಾವು ಧ್ವನಿ ಎತ್ತಲ್ಲ, ನಾವು ನಮ್ಮ ಹಕ್ಕುಗಳನ್ನು ಕೇಳಲ್ಲ, ಅಲ್ಲಿವರೆಗೆ ಇದೆಲ್ಲ ಇದ್ದೇ ಇರುತ್ತೆ. ಇನ್ನೊಂದು ಇದಕ್ಕೆ.
ಸಾಮಾಜಿಕ ಅನ್ಯಾಯಕ್ಕೆ ದೊಡ್ಡ ಕಾರಣ ಅಂತಂದರೆ ಭ್ರಷ್ಟಾಚಾರ. ಅದರಲ್ಲಿ ನಾವು ಸೇರಿದ್ದೇವೆ ಆ ಭ್ರಷ್ಟಾಚಾರದಲ್ಲಿ. ನಾವು ಎಷ್ಟೋ ರೀತಿಯಲ್ಲಿ ಭ್ರಷ್ಟಾಚಾರವನ್ನು ಅದಕ್ಕೆ ಸ್ಕೋಪ್ ಕೊಡ್ತೇವೆ. ಅದಕ್ಕಾಗಿ ನಾನು ಹೇಳೋದು, ಪ್ರತಿಯೊಬ್ಬರು ತಮ್ಮ ಹಕ್ಕುಗಳನ್ನು ನಾವು ತಿಳ್ಕೋಬೇಕು, ಆ ಹಕ್ಕುಗಳನ್ನು ಪಡ್ಕೋಬೇಕು. ಆವಾಗ ಮಾತ್ರ ನಾವು ಸಾಮಾಜಿಕ ಸಮಾನತೆಯನ್ನು ಸಾಧಿಸಲು, ನ್ಯಾಯವನ್ನು ಸಾಧಿಸಲು ಸಾಧ್ಯ. ಎಷ್ಟೋ ಜನರಿಗೆ ತಮ್ಮ ಹಕ್ಕುಗಳ ಬಗ್ಗೆ ಅರಿವೇ ಇಲ್ಲ. ತಮ್ಮ ಸೌಲಭ್ಯಗಳನ್ನು ಏನೇನು ಸಿಗುತ್ತೆ ಅವರಿಗೆ, ಏನೇನು ಸೌಲಭ್ಯಗಳು ಸಿಗುತ್ತೆ ಅದರ ಬಗ್ಗೆನೂ ಅರಿವಿಲ್ಲ ಜನರಿಗೆ. ಅದಕ್ಕಾಗಿ ಇದು ಅಸಮಾನತೆ ಎಲ್ಲ ಸಮಾಜದಲ್ಲಿದೆ. ಹಾಗಾಗಿ ನಮ್ಮಿಂದ ಇದರ ಪ್ರಾರಂಭ ಇರಲಿ. ಇದರ ಬಗ್ಗೆ, ಸಾಮಾಜಿಕ ನ್ಯಾಯದ ಬಗ್ಗೆ ನಿಮ್ಮಲ್ಲಿ ಅರಿವು ಮೂಡಿಸಬೇಕಂದ ಮೂಡಿಸುವ ಉದ್ದೇಶದಿಂದ ನಿಮ್ಮ.
ಫೆಬ್ರವರಿ 20ನೇ ದಿನಾಂಕದಂದು ವಿಶ್ವ ಸಾಮಾಜಿಕ ನ್ಯಾಯ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ವಿ. ಈ ಒಂದು ಮೂಲ ಉದ್ದೇಶ ಏನಂದ್ರೆ, ಈ ಒಂದು ಸಮಾಜ ಅಭಿವೃದ್ಧಿ ಆಗಬೇಕಾದ್ರೆ ಎಲ್ಲರಿಗೂ ಸಹ ಸಾಮಾಜಿಕ ನ್ಯಾಯ ಬಹಳ ಅವಶ್ಯಕತೆ ಇದೆ. ಅದೇ ರೀತಿ ಸಮಾಜದಲ್ಲಿ ಒಳ್ಳೆ ವಾತಾವರಣ ನಿರ್ಮಾಣ ಆಗಬೇಕಾದ್ರೆ ಸಾಮಾಜಿಕ ನ್ಯಾಯದ ಅವಶ್ಯಕತೆ ಇದೆ. ಅದೇ ರೀತಿ ಸಮಾಜದಲ್ಲಿ ಒಳ್ಳೆ ಸಮಾನತೆ ನೀಡಬೇಕಾದ್ರೆ ಸಾಮಾಜಿಕ ನ್ಯಾಯದ ಅವಶ್ಯಕತೆ ಇದೆ. ಅಂದ್ರೆ ಒಟ್ಟಾರೆಯಾಗಿ ಮನುಷ್ಯ ಹುಟ್ಟಿದಾಗಿಂದ ಹಿಡಿದು ಅವನ ಸಾಯೋವರೆಗೂ ಅವನಿಗೆ ನ್ಯಾಯಯುತವಾಗಿ ಏನೇನೆಲ್ಲ ಸಿಗಬೇಕೋ ಅದೆಲ್ಲ ಸಿಗಬೇಕಾದಂತ ಒಂದು ವಿಶೇಷವಾಗಿರಂತ ಒಂದು ಅವಶ್ಯಕ ದಿನವೇ ಈ ಒಂದು ಸಾಮಾಜಿಕ ನ್ಯಾಯ. ಅಂದ್ರೆ ನಾವು ಒಟ್ಟಾರೆಯಾಗಿ ಹೇಳ್ಬೇಕಾದ್ರೆ ಸಾಮಾಜಿಕ ಆಗಿರ್ಬೋದು, ಆರ್ಥಿಕ ಆಗಿರ್ಬೋದು, ಧಾರ್ಮಿಕ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಸಹ ಎಲ್ರಿಗೂ ಸಹ ಸಮಾನವಾದ ಒಂದು ಅವಕಾಶ ಇರಬೇಕು. ಈಗಾಗಲೇ ಸಾಹೇಬ್ಗಳೆಲ್ಲ ಇಬ್ರು ಸಾಹೇಬ್ರು ಹೇಳಿದ್ರು, ಮಹಿಳೆಯರು ಏನು ತಮ್ಮ ಶಿಕ್ಷಣದಲ್ಲೂ ಸಹ ಮುಂದೆ ಇದ್ದಾರೆ. ಅದೇ ರೀತಿ ರಾಜಕೀಯದಲ್ಲಾಗಿರ್ಬೋದು ಅಥವಾ ಆರ್ಥಿಕ ಕ್ಷೇತ್ರದಲ್ಲಿ ಎಲ್ಲ ಸಹ ಅವರು ಒಳ್ಳೆ ರೀತಿಯಲ್ಲಿದ್ದಾರೆ ಅಂತ. ಆದ್ರೂ ಸಹ ನಿಮ್ಮನ್ನೇ ಯಾಕೆ ವಿಶೇಷವಾಗಿ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂದ್ರೆ, ಮಹಿಳೆಯರಿಗೂ ಇಷ್ಟೆಲ್ಲ ಅವಕಾಶಗಳಿದ್ರೂ ಸಹ ಸಮಾಜದಲ್ಲಿ ಅವರಿಗೆ ಇನ್ನೂ ಅನ್ಯಾಯ ಸಹ ನಿರಂತರವಾಗಿದೆ. ಆದ್ರಿಂದ ಈ ಒಂದು ಸಾಮಾಜಿಕ ನ್ಯಾಯನ ಎಲ್ಲ ಒಂದು ಸಿಗಬೇಕು, ಇದರ ಅವಕಾಶ ನೀಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರನೇ ಇವತ್ತಿನ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ವಿ. ಸಾಮಾಜಿಕ ನ್ಯಾಯ ಎಲ್ಲಿ ಸಿಗೋದಿಲ್ವೋ ಅದು ಸಾಮಾಜಿಕ ಅನ್ಯಾಯ ಆಗ್ತೈತೆ. ಅಂದ್ರೆ ಆರ್ಥಿಕ ಕ್ಷೇತ್ರದಲ್ಲಿ ಸಿಗದಿರೋಂಥ ಒಂದು ನ್ಯಾಯ ಅದು ಅನ್ಯಾಯ, ಅಥವಾ ಸಾಮಾಜಿಕ ಕ್ಷೇತ್ರದಲ್ಲಿ ಸಿಗದಿರೋಂಥ ನ್ಯಾಯ ಏನೋ ಸಿಗದೇ ಇದ್ರೆ ಅದು ಅನ್ಯಾಯ, ರಾಜಕೀಯ ಕ್ಷೇತ್ರದಲ್ಲಿ ಸಿಗದಿರೋಂಥ ಒಂದು ನ್ಯಾಯ ಅದು ಸಹ ಅನ್ಯಾಯ, ಆರ್ಥಿಕ ಕ್ಷೇತ್ರದಲ್ಲಿ ಸಿಗದಿರೋಂಥ ನ್ಯಾಯ ಅದು ಸಹ ಅನ್ಯಾಯ. ಇವೆಲ್ಲ ಅನ್ಯಾಯಗಳೊಂದು ಸರಿದೂಗಿಸೋಕ್ಕೋಸ್ಕರ ಎಲ್ಲರೂ ಸಹ ತಾವೆಲ್ಲರೂ ಈ ಒಂದು ಸಾಮಾಜಿಕ ನ್ಯಾಯದ ಬಗ್ಗೆ ತಿಳ್ಕೋಬೇಕು ಅಂತ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ವಿ. ಇನ್ನು ವಿಶೇಷವಾಗಿ ನಿಮ್ಮೆಲ್ಲರಿಗೂ ಸಹ ಕಾನೂನುಗಳ ಬಗ್ಗೆ ಗೊತ್ತೇ ಇದೆ. ಏನು ನಮ್ಮ ಕಾನೂನುಗಳಲ್ಲಿ ಮಹಿಳೆಯರಿಗಾಗಿ ವಿಶೇಷವಾದ ಒಂದು ಕಾನೂನುಗಳಿದೆ. ಅದರಲ್ಲಾಗಿ ಇಮ್ಮರಲ್ ಟ್ರಾಫಿಕಿಂಗ್ ಆಕ್ಟ್ ಅಂತ, ಅಂದ್ರೆ ಯಾವುದೇ ರೀತಿ ಅಕ್ರಮ ಕಳ್ಳ ಸಾಗಣೆ ಮಾಡಬಾರ್ದು, ಮಹಿಳೆಯರಾಗಿರ್ಬೋದು ಮಕ್ಕಳನ್ನಾಗಿರ್ಬೋದು. ಒಂದು ವೇಳೆ ಮಾಡದೇ ಅಂತ ಅದು ಒಂದು ಕಾನೂನು ರೀತಿ ಶಿಕ್ಷೆ ಇದೆ. ಅದೇ ರೀತಿ ನಾವು ನೋಡಿದಂತ ವಿಶೇಷವಾಗಿ ಮಹಿಳೆಯರು ಏನೋ ಒಂದು ಮದುವೆ ಆಗೋ ಸಂದರ್ಭದಲ್ಲಿ ಕೇಳಿದಂತ ವರದಕ್ಷಿಣೆ ಸಹ ಕಾನೂನು ರೀತಿಯಲ್ಲಿ ವಿರೋಧ ಇದೆ. ಅದಕ್ಕೂ ಸಹ ಕಾನೂನಲ್ಲಿ ಯಾವುದೇ ರೀತಿ ಕೇಳೋ ಒಂದು ಅವಕಾಶ ಇದೆ, ಅವಕಾಶ ಇರೋದಿಲ್ಲ. ಒಂದು ವೇಳೆ ಕೇಳಿದ್ರೆ ಅದಕ್ಕೂ ಸಹ ಶಿಕ್ಷೆ ಇದೆ. ಇನ್ನು ಮಹಿಳೆಯರ ಮೇಲೆ ಆಗ್ತಂತಹ ಕೌಟುಂಬಿಕ ದೌರ್ಜನ್ಯ ನಿಷೇಧ ಅಂತ ಇದೆ, ಅದು ಸಹ ಕಾನೂನು ರೀತಿ ನಿಮ್ಗೆ ಎಲ್ರಿಗೂ ಅವಕಾಶ ಇದೆ. ಇನ್ನು ನಮ್ಮ ಭಾರತೀಯ ದಂಡ ಸಂಹಿತೆಯಲ್ಲಿ ಮಹಿಳೆಯರಿಗೆ ಏನಾದರೂ ಅವಾಚ್ಯಶಬ್ದದಿಂದ ಬೈದ್ರೆ, ಮಹಿಳೆಯರಿಗೆ ಏನಾದರೂ ಅವಮಾನ ಮಾಡಿದ್ರೆ, ಅಪಮಾನ ಮಾಡಿದ್ರೆ, ಅವ್ರು ತೊಂದರೆ ಮಾಡಿದ್ರೆ IPC ಅಡಿಯಲ್ಲಿ ಅವ್ರಿಗೂ ಸಹ ಒಂದು ಕಾನೂನು ಅಡಿಯಲ್ಲಿ ರಕ್ಷಣೆ ಇದೆ. ಈ ಒಂದು ಎಲ್ಲ ಕಾನೂನು ಒಂದು ಅಡಿಯಲ್ಲಿ ಮೂಲ ಬಂದಂತಹ ನಮ್ಮ ಸಂವಿಧಾನ. ಈಗಾಗಲೇ ಸಂವಿಧಾನ ಬಗ್ಗೆ ಹೇಳಿದರೆ ಸಂವಿಧಾನ ಅನುಚ್ಛೇದ 14 ಆಗಿರ್ಬೋದು, 15 ಆಗಿರ್ಬೋದು, 16 ಆಗಿರ್ಬೋದು, ಎಲ್ಲ ಸಹ ಎಲ್ಲರೂ ಸಹ ಕಾನೂನಲ್ಲಿ ಸಹ ಕಾನೂನು ಅಡಿಯಲ್ಲಿ ಸಮಾನರು. ಯಾವುದೇ ರೀತಿ ಜಾತಿ, ಭೇದ, ಲಿಂಗ ಆಧಾರದಲ್ಲಿ ಯಾವುದೇ ರೀತಿ ತಾರತಮ್ಯ ಮಾಡಬಾರ್ದು. ಅದೇ ರೀತಿ ಮಹಿಳೆಯರಿಗೆ ಉದ್ಯೋಗದಲ್ಲಾಗಿರ್ಬೋದು ಅಥವಾ ಯಾವುದೇ ಶಿಕ್ಷಣದಲ್ಲಾಗಿರ್ಬೋದು ಸಮಾನವಾದ ಒಂದು ಅವಕಾಶ ಇದೆ. ಅದೇ ರೀತಿ ಆರ್ಟಿಕಲ್ 39ರಲ್ಲಿ ಮಹಿಳೆಯರ ಪರವಾಗಿ ವಿಶೇಷವಾದ ಒಂದು ಕಾನೂನು ಮಾಡುವ ಸರ್ಕಾರಕ್ಕೆ ಅದೊಂದು ಅವಕಾಶ ಇದೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವಾಗಿ ವಿಶೇಷವಾಗಿ ಆಯೋಜನೆ ಮಾಡಿ ತಾವೆಲ್ಲರೂ ಸಹ ತಿಳ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿ ಒಂದು ಕಾರ್ಯಕ್ರಮ ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ವಿಶೇಷವಾಗಿ ಆಯೋಜನೆ ಮಾಡಿಕೊಟ್ಟಂತ ಈ ಒಂದು ನಮ್ಮ CDPO Rajesh ರವರಿಗೆ, ಅದೇ ರೀತಿ PDO Jagadish ರವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಪರವಾಗಿ ತುಂಬ ಇದು ಸ್ವಾಗತ ಧನ್ಯವಾದಗಳು ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ಎರಡು ಮಾತಾಡೋಕ್ಕೆ ಅವಕಾಶ.
ಸಮಾಜದಲ್ಲಿ ಮಹಿಳೆಯರಿಗೆ ಸಮಾನತೆಯನ್ನು ನಾವು ಕಾಣಬೇಕಾಗುತ್ತೆ. ಹಾಗೆ ನಮ್ಮ ಸಮಾಜ ಅಭಿವೃದ್ಧಿ ಆಗೋದಕ್ಕೆ ಒಂದು ದಾರಿ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸಾಹೇಬರು ಹೇಳಿದ ರೀತಿ ನೋಡಿ, ರಾಷ್ಟ್ರಪತಿಗಳು ಇಬ್ಬರು ಆಗಿದ್ದಾರೆ. ಅದೇ ರೀತಿಯಾಗಿ ರಾಜಕೀಯವಾಗಿ ಸಹ ಮಹಿಳೆಯರಿಗೆ 30% ಅನ್ನ ಸರ್ಕಾರ ಮೀಸಲಿಟ್ಟಿದೆ. ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಯಾವ ರೀತಿ ಮೀಸಲಾತಿಯನ್ನ ಇಟ್ಟಿದ್ದಾರೆ, ಅದೇ ರೀತಿಯಾಗಿ ಮಹಿಳೆಯರಿಗೆ MLA ಆಗೋದಕ್ಕೂ ಒಂದು MP ಆಗೋದಕ್ಕೂ ಅವ್ರಿಗೂ ಸಹ ಮೀಸಲಾತಿಯನ್ನ ಸರ್ಕಾರ ರೂಪಿಸಬೇಕಾಗುತ್ತೆ. ಆವಾಗಲೇ ಮಹಿಳೆಯರಿಗೆ ಸಮಾಜದಲ್ಲಿ ಒಂದು ಸಮಾನತೆಯನ್ನ ನಾವು ಕಾಣಬಹುದಾಗಿದೆ. ಇದನ್ನ ಸರ್ಕಾರ ಇದುವರೆಗೂ ಮಾಡಿಲ್ಲ. ಆಗ್ದವರೇ ಇವಾಗ ಒಂದು KGF ಕ್ಷೇತ್ರದಲ್ಲಿ ಒಂದು ಮಹಿಳೆಗೆ ಇವಾಗ MLA ಆಗಿರ್ತಕ್ಕಂಥ ರೂಪಕಲಾ ಶೆಟ್ಟಿ ಅವರು ಅವರ ಒಂದು ರಿಸರ್ವೇಶನ್ ಕೋಟಾದಲ್ಲಿ ಆಗ್ಲಿಲ್ಲ. ಮಹಿಳೆಯರ ರಿಸರ್ವೇಶನ್ ಕೋಟಾದಲ್ಲಿ ಯಾರಾದ್ರೂ ನಿಂತ್ಕೋಬಹುದು, ಗಂಡಸರು ನಿಂತ್ಕೋಬಹುದು. ಅದಕ್ಕೆ ಮಹಿಳೆಯರಿಗೆ ಅಂತ ಮೀಸಲಿಟ್ರೆ ಅದಕ್ಕೆ ಪುರುಷರು ಕಂಟೆಸ್ಟ್ ಮಾಡೋಂಗಿಲ್ಲ. ಆದ್ದರಿಂದ ಸರ್ಕಾರ ಈ ಒಂದು ವಿಚಾರವನ್ನ ಪರಿಗಣಿಸಿ ಇದನ್ನ ಜಾರಿಗೆ ತಂದ್ರೆ ಹೆಣ್ಣು ಮಕ್ಕಳು ರಾಜಕೀಯವಾಗಿ ಸಮಾನತೆಯನ್ನ ನೋಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ.
ನಾನು ಸಭೆಗೆ ಬರಬೇಕಾದಾಗ ನಮಗೆ ಪ್ರಬಂಧ ಇರುತ್ತೆ, ಎಸ್ಸೇ ರೈಟಿಂಗ್ ಇರುತ್ತೆ, 20 ಮಾರ್ಕ್ಸ್ಗೆ. ಒಂದ್ಸಲ ನಾನು ಇದೇ ಟಾಪಿಕ್ನ ತಗೊಂಡು ಬರೆದಿರ್ತೀನಿ, ಇನ್ನೊಂದು ರೈತರ ಆತ್ಮಹತ್ಯೆ ಅಂತೇಳಿ ತಗೊಂಡಿರ್ತೀನಿ. ಅವೆರಡು ಬರ್ದೇ ಇವತ್ತು ನಾವು ಇವತ್ತು ಸಬ್ ಇನ್ಸ್ಪೆಕ್ಟರ್ ಆಗಿ ಇಲ್ಲಿ ಬಂದು ನಿಮ್ಮ ಸೇವೆ ಮಾಡ್ತಾ ಇದ್ದೀವಿ. ಎಲ್ಲೋ ಒಂದು ಕಡೆ ಸಾಕಷ್ಟು ಸಾಹೇಬರುಗಳು ತುಂಬಾನೇ ಹೇಳಿದ್ರು. ಈಗ ಅಸಮಾನತೆ ಯಾವ ರೀತಿ ಇರುತ್ತೆ, ಸಮಾನತೆ ಅಂದರೆ ಏನು, ನಾವೆಲ್ಲೋ ಒಂದು ಕಡೆ ಸಮಾನತೆ ಅಂತ ಬರ್ತಾ ಇಲ್ಲ. ಉದಾಹರಣೆಗೆ ಹೇಳ್ತೀವಿ, ಮನೆಯಿಂದಲೇ ಸ್ಟಾರ್ಟ್ ಆಯ್ತು ಅಸಮಾನತೆ. ಹೇಗೆ? ಇಬ್ಬರು ಮಕ್ಕಳು ಇರ್ತಾರೆ, ಒಂದು ಹೆಣ್ಮಗು ಒಂದು ಗಂಡು ಮಗು. ಗಂಡು ಮಗುನ ನಾವು ಪೂರ್ತಿ ಫ್ರೀಡಮ್ ಬಿಟ್ಬಿಟ್ಟು ನೀನು ಎಲ್ಲಾದರೂ ಹೋಗು, ಮತ್ತೆ ಏನು ಬೇಕಾದ್ರೂ ಮಾಡು. ಅದೇ ಹೆಣ್ಮಗುನ ತುಂಬ ಕಟ್ಟುನಿಟ್ಟಾಗಿ ಬೆಳೆಸ್ತೀವಿ. ಎಲ್ಲಿ ಮನೆಯಲ್ಲಿ ತಲೆ ಬಗ್ಸಿದ್ರೆ ಸ್ಕೂಲ್ ತನಕ ತಲೆ ಎತ್ತಬಾರ್ದು. ನಾವು ನೋಡಿದ್ದೀವಿ ಸ್ಥಳೀಯವಾಗಿ, ಹಾಗಾಗಿ ಹೇಳ್ತಿದ್ದೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಮತ್ತೆ ಸ್ಕೂಲ್ ಮುಗಿಸ್ಕೊಂಡು ಸ್ಕೂಲ್ ಹತ್ರ ತಲೆ ಬಗ್ಸಿದ್ರೆ ಮನೆಯಲ್ಲಿ ತಲೆ ಎತ್ತಬೇಕು. ಬಟ್ ಗಂಡು ಮಗುನ ಒಂದು ಸ್ವಲ್ಪ ನಾವು ಫ್ರೀಡಮ್ ಕೊಟ್ಟು ಬಿಟ್ಬಿಡ್ತೀವಿ. ಅಲ್ಲೇ ನಾವು ತಾರತಮ್ಯ ನೋಡ್ತಾ ಇರ್ತೀವಿ. ಆ ತಾರತಮ್ಯ ಹೋಗಬೇಕು. ನಿಜವಾಗ್ಲೂ ಇವತ್ತಿನ ಪರಿಸ್ಥಿತಿಯಲ್ಲಿ ನೋಡೋದಾದರೆ ಮಹಿಳೆಯರು ಬರೀ ಅಡುಗೆ ಮನೆಗೆ ಮಾತ್ರ ಸೀಮಿತ ಆಗಿದ್ರು ಅನ್ನೋ ಒಂದು ಕಾಲ ಇತ್ತು. ಅವ್ರಿಗೆ ಯಾವುದೇ ರೀತಿಯ ಶಿಕ್ಷಣ ಇರಬಾರ್ದು, ಉದ್ಯೋಗದಲ್ಲಿ ಸಮಾನತೆ ಇರಬಾರ್ದು, ಜೊತೆಗೆ ಎಲ್ಲಾದರೂ ಹೊರಗಡೆ ಎಲ್ಲಾದರೂ ಕೂಲಿ ಕೆಲಸಕ್ಕೆ ಹೋದ್ರೂ ಪುರುಷರಿಗೆ ಸಮಾನವಾಗಿ ಅವ್ರಿಗೆ ಸಂಬಳ ಕೊಡಬಾರ್ದು. ಇಂಥವು ಸಾಕಷ್ಟು ತಾವೆಲ್ಲ ಅನುಭವಿಸಿರ್ತೀರ. ಅವೆಲ್ಲ ಹೋಗಲಾಡಿಸಿ ನಾವು ಇವತ್ತಿನ ದಿನದಲ್ಲಿ ಸಮಾನತೆಯಿಂದ ಬದುಕಬೇಕು. ಎಲ್ರಿಗೂ ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅನ್ನೋದನ್ನ ನಮ್ಮ ಸಂವಿಧಾನ ಇಡೀ ದೇಶಕ್ಕೆ ತೋರಿಸ್ಕೊಟ್ಟಿದೆ. ಆ ಸಂವಿಧಾನದ ಅಡಿಯಲ್ಲಿ ನಾವೇನ್ ಮಾಡ್ತಾ ಇದ್ದೀವಿ ಇವತ್ತು? ಎಲ್ಲ ರಂಗದಲ್ಲೂ ಸಹ ಸಮಾನತೆ ಎಡೆಗೆ ನಾವು ಹೆಜ್ಜೆ ಇಡ್ತಾ ಇದ್ದೀವಿ. ಇನ್ನು 100% ಹೆಜ್ಜೆ ಇಟ್ಟು ನಾವು ಮುಂದೆ ಹೋಗಲಿಲ್ಲ, ಈಗ ತಾನೇ ಹೋಗ್ತಾ ಇದ್ದೀವಿ. ಅದೆಲ್ಲ ನಮ್ಮೆಲ್ಲರಿಂದ ಸಾಧ್ಯ. ಹೆಣ್ಮಕ್ಳು ಅಂತೇಳಿ ಚಿಕ್ಕ ವಯಸ್ಸು ನಾವೇ.
ಉದ್ದೇಶಿಸಿ ಈಗಾಗಲೇ ಗೌರವಾನ್ವಿತ ನ್ಯಾಯಾಧೀಶರಾದಂಥ ಗಣಪತಿ ಸಾಹೇಬರು, ಮುಜಫರ್ ಸಾಹೇಬರು, ಉದ್ದವ್ ಸಾಹೇಬರು ಮತ್ತು ನಮ್ಮ ವಕೀಲ ಸಂಘದ ಅಧ್ಯಕ್ಷರು, ಸಬ್ ಇನ್ಸ್ಪೆಕ್ಟರ್ ಎಲ್ಲ ಕಾನ್ಸ್ಟಿಟ್ಯೂಷನ್ ಸಹ ಇದರಡಿಯಲ್ಲಿ ನೆನಪಿಸಿದ್ದಾರೆ. Article 14, all are equal, Article 15. ಸಮಾನತೆಗಾಗಿ ಹೋರಾಟ ಎಲ್ಲಿಂದ ಸ್ಟಾರ್ಟ್ ಆಯಿತು? ನಮ್ಮ ಬಸವಣ್ಣ ಕಾಲದಿಂದ 12ನೇ ಶತಮಾನದಲ್ಲಿ ಮಧ್ಯಕಾಲೀನ ಭಾರತ ಇತಿಹಾಸವನ್ನು ಸಹ ಸಾಹೇಬರು ನೆನಪಿಸ್ತಾರೆ. ಮತ್ತು ನಮ್ಮ ಮುಜಾಫರ್ ಸಾಹೇಬರು ಈ ಒಂದು ಸಾಮಾಜಿಕ ನ್ಯಾಯ ದಿನಾಚರಣೆ ಯಾವಾಗಿಂದ ಆಚರಣೆ ಮಾಡೋದಕ್ಕೆ ಪ್ರಾರಂಭವಾಯಿತು, UNO ಯಾವಾಗ ಸ್ಟಾರ್ಟ್ ಮಾಡಿತು 2007. ಸೊ ಅದನ್ನು ಸಹ ಇತಿಹಾಸವನ್ನು ತಿಳಿಸ್ತಾರೆ. ವಿನೋದ್ ಕುಮಾರ್ ಸಾಹೇಬರು ಸಹ ಅಸಮಾನತೆ, ಸೋಷಿಯಲ್ ಜಸ್ಟಿಸ್ ಬಗ್ಗೆ ಕೂಲಂಕಷವಾಗಿ ಹೇಳ್ತಾರೆ. ರಾಜಗೋಪಾಲ್ ಗೌಡರು ಅಸ್ಪೃಶ್ಯತೆ ಬಗ್ಗೆ ಸಹ ಹೇಳ್ಬಿಟ್ಟು ರಾಜಕೀಯದಲ್ಲಿ ಸಮಾನತೆ ಬರಬೇಕು ಅಂತ ಹೇಳ್ತಾರೆ. ಇದೆಲ್ಲಕ್ಕಿಂತ ವಿಶೇಷವಾಗಿ ನಮ್ಮ ಸಬ್ ಇನ್ಸ್ಪೆಕ್ಟರ್ ಇದರಲ್ಲಿ ಆಹ್ವಾನ ಇರಲಿಲ್ಲ. ಸೊ ತದನಂತರ ಏನೋ ಆಹ್ವಾನ ಮಾಡಿರ್ಬೇಕನ್ಸುತ್ತೆ ನಮ್ಮ TLSA ಕಡೆಯಿಂದ. ಲಾಸ್ಟ್ ಟೈಮು ಸಹ ಸೊ ವಿಧಾನಸಭೆ ಸಮಾಧಾನ ಕಾರ್ಯಕ್ರಮ ಅಂತ ಲಾಸ್ಟ್ ಇಯರ್ ಇದೇ ಸಭಾಭವನದ ಇದು ಸಭಾಂಗಣದಲ್ಲಿ ಆದಾಗ ಅವರು ಬಂದು ಇಲ್ಲಿ ಸಾಹೇಬರೆಲ್ಲ ಹೋದ್ಮೇಲೆ ಒಂದು ಸ್ಪೀಚ್ ಸಹ ಮಾಡ್ತಾರೆ. ನಿಮ್ಮೆಲ್ಲರಿಗೂ ಸಹ ವಿಶೇಷವಾಗಿ ನಮ್ಮ ಸಬ್ ಇನ್ಸ್ಪೆಕ್ಟರ್ಗೆ ಹೆಣ್ಮಕ್ಳ ಬಗ್ಗೆ ಅವ್ರಿಗೆ ಕಾಳಜಿ ಇದೆ. ಹಂಗಾಗಿ ಅವರು ತುಂಬಾ ಕಳಕಳಿಯಿಂದ ನಿಮಗೆ ಕಿವಿ ಮಾತು ಸೂಕ್ಷ್ಮವಾಗಿ ಸಹ ಯಾವಾಗಲೂ ಹೇಳ್ತಾರೆ. ಇವೆಲ್ಲಕ್ಕಿಂತ ಇಂಪಾರ್ಟೆಂಟ್ ಆಗಿ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ.
ಇರುವಂತ ಗೌರವಾನ್ವಿತ ನ್ಯಾಯಾಧೀಶರೇ ಹಾಗೂ ಗಣ್ಯರೇ ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ಅಂಗನವಾಡಿ ಕಾರ್ಯಕರ್ತರೇ, ಗ್ರಾಮ ಪಂಚಾಯತ್ ಸಿಬ್ಬಂದಿ ಹಾಗೂ ಪತ್ರಿಕಾ ಮಿತ್ರರೇ, ಈಗಾಗಲೇ ಸಾಕಷ್ಟು ಸಾಮಾಜಿಕ ನ್ಯಾಯದ ಬಗ್ಗೆ ಸಾಕಷ್ಟು ವಿವರಣೆಯನ್ನು ಕೊಟ್ಟಿರ್ತಾರೆ ಗೌರವಾನ್ವಿತ ನ್ಯಾಯಾಧೀಶರು, ವಕೀಲ ಸಂಘದ ಅಧ್ಯಕ್ಷರು, ನಮ್ಮ PSI ಅವರು ಮತ್ತೆ ನಮ್ಮ CDP officer. ನಾನು ಸಾಕಷ್ಟು ಮಾತನಾಡಕ್ಕೆ ಹೋಗಲ್ಲ, ಸಮಯದ ಅಭಾವ ಇದೆ, ನ್ಯಾಯಾಧೀಶರು ಕೋರ್ಟ್ ಅಟೆಂಡ್ ಆಗಬೇಕಾಗುತ್ತೆ. ಸೊ ಏನೂ ಇಲ್ಲ, ಎಸ್ಪೆಷಲಿ ನಾವು ಸಾಮಾಜಿಕ ನ್ಯಾಯ ಬಗ್ಗೆ ಮಾತಾಡೋಕೆ ಮುಂಚೆ ನಾವು ಶೈಕ್ಷಣಿಕ ಹಕ್ಕು ನಮಗೆಲ್ಲ ನಾಣ್ಣುಡಿ ಗೊತ್ತಿರಬೇಕು. ಹಾಗೆ ಈಗಾಗಲೇ ಆಸ್ತಿಯಲ್ಲಿ ಸಮಾನತೆ ಹಕ್ಕಿದೆ ನಮ್ಮ ಹಳ್ಳಿಯಲ್ಲಿ. ಸೊ ಆಸ್ತಿಗಿಂತ ನಮಗೆ ಎಸ್ಪೆಷಲಿ ಶಿಕ್ಷಣ, ಹೆಣ್ಣಾಗ್ಲಿ ಗಂಡು ಮಗು ಆಗ್ಲಿ ಶಿಕ್ಷಣ ಕೊಡ್ಬೇಕಾಗುತ್ತೆ. ನಾಳೆ ಮುಂದೊಂದಿನ ಆಸ್ತಿ ಕರಗಿದ್ರು ನಾವು ಕೊಡ್ಸಿರುವಂಥ ಶಿಕ್ಷಣ ಕಳೆಯಲ್ಲ. ಸೊ ಹಾಗಾಗಿ ನಾವು ಶೈಕ್ಷಣಿಕ ಸಮಾಜದಲ್ಲಿ ತಮ್ಮ ಸುತ್ತಮುತ್ತ ಅಶಕ್ತರಿದ್ದಾರೆ, ಅವ್ರಿಗೆ ನಾವು ಅರಿವು ಮೂಡಿಸಬೇಕಾಗುತ್ತೆ. ತಾವು ಈ ಒಂದು ಉಚಿತ ಕಾನೂನು ಸೇವಾ ಅರಿವು ಕಾರ್ಯಕ್ರಮದ ಬಗ್ಗೆ ಅವ್ರಿಗೆ ಯಾರು ಅಶಕ್ತರಿದ್ದಾರೋ, ಆರ್ಥಿಕವಾಗಿ ಅಶಕ್ತರಿದ್ದಾರೋ ಅವ್ರಿಗೆ ಅರಿವು ಮೂಡಿಸಿ ಎಲ್ಲರೂ ಸಮಾನತೆ ಬಗ್ಗೆ ಹೇಳಬೇಕಂತ ಹೇಳ್ತಾ ಈ ಒಂದು ಮಾತಾಡುವ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.